Audio Jungle.
ನಮಸ್ಕಾರ ವೀಕ್ಷಕರೇ, ಇದು Sidilu Gudugu Channel. Suresh ಬಡ್ಗೇರವರ ನೇತೃತ್ವದಲ್ಲಿ ನಾವು ಇಂದು ಮಾಲ್ವಿಗೆ ಭೇಟಿ ಕೊಟ್ಟಿದ್ದೇವೆ. ಈ ಒಂದು ಮಾಲ್ವಿಯಲ್ಲಿ ನಮ್ಮ ತಾಲೂಕಿಗೆ ಒಂದು ಜೀವನಾಡಿ ಆಗಿರ್ತಕ್ಕಂಥ ಈ ಮಾಲವಿ ಜಲಾಶಯ ಇತ್ತೀಚೆಗೆ ಗೇಟ್ಗಳು ದುರಸ್ತಿಯಾಗಿದ್ದವು. ಆ ಗೇಟ್ಗಳನ್ನು ಕಾಮಗಾರಿಗೆಯನ್ನು ಇವತ್ತು ಕೈಗೆತ್ತಿಕೊಂಡಿದ್ದಾರೆ. ಅದು ನಮಗೆ ಭಾಳ ಹರ್ಷ ಆಗ್ತಾಯಿದೆ. ಯಾಕೆಂದರೆ ಇದು ಒಂದು 16,000 ಹೆಕ್ಟೇರ್ ನೀರು ಉಣಿಸುವಂಥ ಒಂದು ಜಲಾಶಯವಾಗಿದ್ದು ರೈತರಲ್ಲಿ ಮಂದಹಾಸ ಮೂಡಿದೆ. ಈಗಾಗಲೇ ಈ ಒಂದು ನೋಡಿ, ಒಂದು 5 ಗೇಟ್ಗಳನ್ನು ಈಗಾಗಲೇ ಕಾಮಗಾರಿಗೆ ತೆಗೆದುಕೊಂಡಿದ್ದಾರೆ. ಈ 5 ಗೇಟ್ಗಳು ರಿಪೇರಿ ಆದ ನಂತರ ಮತ್ತೆ 5 ಗೇಟ್ಗಳನ್ನು ನಾವು ಅದನ್ನು ಬಿಚ್ಚಿ ಮತ್ತೆ ನಾವು ರಿಪೇರಿ ಮಾಡ್ತೀವಿ ಅಂತಂದು ಕೆಲ ನಮ್ಮ ಕಾರ್ಮಿಕರು ಇಲ್ಲಿ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಈಗ ಮುಂದೆ ಅಲ್ಲಿ ಒಂದು ಗೇಟ್ಗಳನ್ನ ವೆಲ್ಡಿಂಗ್ ಮಾಡುವ ಒಂದು ಕಾರ್ಯತಂತ್ರ ನಡೀತಾ ಇದೆ. ಅಲ್ಲಿಗೆ ನಾವು ಈಗ ಭೇಟಿ ಕೊಡ್ತಾ ಇದ್ದೇವೆ. ಬನ್ನಿ ಹೋಗೋಣ. ವೀಕ್ಷಕರೇ, ನಾವು ಹಾಗೆ ಹೇಳಿದಾಗೆ ಈಗೇನು 5 ಗೇಟ್ಗಳನ್ನು ಇವತ್ತು ಈಗ ಅಲ್ಲಿ ಕಿತ್ತು ಅವಕ್ಕೆ ವೆಲ್ಡಿಂಗ್ ಮಾಡುವ ಮುಖಾಂತರ ಈ ಒಂದು ಕಾಮಗಾರಿಯನ್ನು ಈ ಒಂದು ಕಾರ್ಮಿಕರೀಗ ಶುರು ಮಾಡಿದ್ದಾರೆ. ಯಾಕೆಂದರೆ ಸರ್, ನಿಮ್ಮ ಊರು?
ನಮ್ಮದು ಹಗರಿಬೊಮ್ಮ.
ಹಲೋ, ನಾವೀಗ ಈಗ ಒಂದು ವೆಲ್ಡಿಂಗ್ ಮಾಡುವಂಥ ಒಂದು ಕಾರ್ಮಿಕರನ್ನು ನಾವೊಂದು ಇಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೀನಿ. ಇವ್ರಿಗೊಂದು ಪರಿಚಯ ಮಾಡ್ಕೊತಾ ಇದ್ದೀನಿ. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಕರಿಬಸಪ್ಪ ಅಂದ್ಬಿಟ್ಟು.
ಕರಿಬಸಪ್ಪ ಅಂತ. ಸರ್, ಎಷ್ಟು ದಿನದಿಂದ ಈ ಕಾರ್ಯಕ್ರಮ ಕಾರ್ಯ ಸ್ಟಾರ್ಟ್ ಮಾಡಿದ್ದೀರಿ ನೀವು?
ಈಗ ನಾವು ಮಾಡಿಬಿಟ್ಟು ಒಂದು 10 ದಿನ ಆಗಿದೆ.
10 ದಿನ ಆಗಿದೆ.
ಹಾಂ ರೀ.
ಈಗ ಇನ್ನೂ ನಿಮಗೆ ಏನೋ ಕಾಮಗಾರಿ ಕೆಲಸ ಹಿಡಿತಾ ಇದೆ, ಕೈ ಹಿಡಿತಾ ಇದೆ.
ಕೈ ಹಿಡಿತೈತೆ ರೀ.
ಕೈ ಹಿಡಿತಾ ಇದೆ.
ಹೌದು.
ಇಲ್ಲಿ ನೀವು ವರ್ಕರ್ಸ್ ಎಷ್ಟು ಜನ ಇದ್ದೀರಿ?
ವರ್ಕರ್ಸು ಒಂದು 20 ಜನ ಇದ್ದೀವಿ.
20 ಜನ.
ಹಾಂ.
ಇವತ್ತು ಸ್ವಲ್ಪ ಕಡಿಮೆ ಇದ್ದಾರೆ ಅನ್ಸುತ್ತೆ ಲೇಬರ್ಸು.
ಇಲ್ಲ, ಹೊರಗಡೆ ಹೋಗಿದ್ದಾರೆ, ಬರ್ತಿದ್ದಾರೆ.
ಹಾಂ ಹಾಂ, ಓಕೆ.
ಸ್ವಲ್ಪ ವರ್ಕ್ ಇದೆ ಅಲ್ಲ, ಬರ್ತಾಯಿದ್ರು. ಹಾಂ.
ಏನು ಎಷ್ಟು ಗೇಟ್ಗಳನ್ನು ನೀವು ಕಾರ್ಯನಿರ್ವಹಿಸ್ತಿದ್ರಿ ಈಗ?
ಈಗ ಜಸ್ಟ್ ಒಂದು 5 ಬಿಚ್ಚಿದ್ದೀವಿ, ಇನ್ನೂ 5 ಬ್ಯಾಲೆನ್ಸ್ ಇದೆ.
ಹಾಂ
ಇದು ಕ್ಲಿಯರ್ ಮಾಡ್ಕೊಂಬಿಟ್ಟು ಮತ್ತೆ 5 ಮಾಡ್ತಾಯಿದ್ರು.
ಹಾಂ. ಈಗ ನೀರಿನ ಒಳಹರಿವೇನಿಲ್ಲ ನಿಮಗೆ?
ಇದೇ ಈಗ ಕಂಟ್ರೋಲ್ ಮಾಡಿದ್ವಿ ರೀ, ಅಲ್ಲಿ ಮರಳು ಹಾಕ್ಬಿಟ್ಟು.
ಹಾಂ
ಮತ್ತು ಹೆಚ್ಚುವರಿ ಬಂದರೆ ಏನು ಮಾಡೋಕ್ಕಾಗಲ್ಲ, ಅದು ಹಂಗೆ ರನ್ನಿಂಗ್ ಹೋಗ್ತಾನೆ ಇರುತ್ತೆ.
ಹಾಂ. ರನ್ನಿಂಗ್ ನೀರು ಓಡಿ ಹೋಗ್ತಾ ನಿಮಗೆ ದುರಸ್ತಿ ಕಾರ್ಯಕ್ರಮ ಏನು ತೊಂದರೆ ಆಗೋದಿಲ್ಲ?
ಓ, ದುರಸ್ತಿ ಕಾರ್ಯಗಳಿಗೆ ಸ್ವಲ್ಪ ತೊಂದರೆ ಆಗುತ್ತೆ.
ತೊಂದರೆ ಆಗುತ್ತೆ.
ನೀರು ಬಂದರೆ ಸ್ಟಾಪ್ ಮಾಡ್ಬೇಕಾಗತ್ತೆ ಕೆಲಸನ.
ಹಾಂ,
ಮತ್ತು ನೋಡಬೇಕು, ಹಂಗೇನೋ ಮೂಮೆಂಟು ಬರಲಿದ್ರೆ ಏನೋ ಪ್ರಾಬ್ಲಮ್ ಇಲ್ಲ ವರ್ಕಿಗೇನು.
ಓಕೆ. ಇದು engineer.
Mohammad Salman, UP Saharanpur.
Okay
Gul Mohammad, UP Saharanpur, Sarsawa Kasba.
okay.
ನೋಡಿ, ಇವರು ಮೂಲತಃ UPಯಿಂದ ಬಂದಿದ್ದಾರೆ ಹಾಗೂ ಬಿಹಾರದಿಂದ ಬಂದಿದ್ದಾರೆ. ಆಮೇಲೆ ಇವ್ರ ಜೊತೆಗೆ ಕೂಡ ನಮ್ಮ ಕರ್ನಾಟಕದವರು, ನಮ್ಮ ಲೋಕಲ್ ಆಗಿರ್ತಕ್ಕಂಥ ಕೆಲವು ಕಾರ್ಮಿಕರ ಸತಿ ಇವ್ರಿಗೆ ಕೈ ಜೋಡಿಸಿದ್ದಾರೆ. ಹಾಗಾಗಿ ಈ ಒಂದು ಕಾಮಗಾರಿ ಅತಿ ಬೇಗನೆ ಒಂದು ಮುಗಿಸುವ ಪ್ರಯತ್ನದಲ್ಲಿ ನಾವು ಇದ್ದೇವೆ ಅಂತ ಅವ್ರು ಈಗಾಗಲೇ ನಮ್ಗೆ ಹೇಳಿದ್ದಾರೆ. ಅತಿ ಬೇಗನೆ ಈಗ ಒಂದು ಕಾಮಗಾರಿ ಮುಗಿಸಿದಟ್ಟು ನಮ್ಮ ರೈತರಿಗೆ ಇದು ಒಂದು ಜೀವನಾಡಿ ಆಗಿರ್ತಕ್ಕಂಥ ಜಲಾಶಯಕ್ಕೆ ಒಂದು ಕಳೆ ಬರ್ತದೆ ಅಂತ ಹೇಳಿ ನಾನು ವೇದಿಕೆಯಲ್ಲಿ ಕೇಳಿಕೊಳ್ತೇನೆ. ಓಕೆ, ಹಾಂ, ನಮಸ್ಕಾರ. ಈಗ ನಾವು ನೋಡಿದಾಗೆ ಎರಡು ಬೃಹತ್ಕಾರದ ಎರಡು ಕ್ರೇನ್ಗಳು ಬಂದಿದ್ದಾವೆ. ಅವನ್ನು ಕೂಡ ನಾವು ಮೊನ್ನೆ ವೀಕ್ಷಣೆ ಪೇಪರಲ್ಲಿ ನಾವು ನೋಡಿದ್ವಿ. ಆ ಒಂದು ಬೃಹತ್ ಕ್ರೇನ್ದಿಂದ ಈಗ ಒಂದು 5 ಗೇಟ್ಗಳನ್ನು ಅವರು ಎಷ್ಟು ದಿನದಲ್ಲಿ ಕಾಮಗಾರಿಯನ್ನು ತಗೊಂಡಿದ್ದಾರೆ ಅಂತ ನಾವಲ್ಲಿ ಅವರ ವಿಚಾರಣೆ ಮಾಡ್ತಾಯಿದ್ದೀವಿ.
कितना कितना दिन में काम करे ट्राई
2 मंथ चलता काम।
है तू स्टार्ट करे हुआ कितना दिन हो गया?
3 डे हो गया।
ಇವರು ಈ ಒಂದು 5 ಗೇಟ್ಗಳನ್ನು ದುರಸ್ತಿ ಮಾಡಲಿಕ್ಕೆ ಒಂದು 3ರಿಂದ 4 ದಿನಗಳನ್ನು ಇವರು ತಗೊಂಡಿದ್ದಾರೆ. ಈ ಕ್ರೇನ್ ಯಾವ ಊರ್ದು?
कि
ಕ್ರೇನ್ ಕ್ರೇನ್ ಕ್ರೇನ್
किससे करें?
यार लोकल में ट्राई क्राइम
ಕ್ರೇನ್
फिक्स में 2 मंथ चलता।
2 मंथ चलता।
हाँ।
2 ಮಂತ್ ಚಲ್ತಾ. ಹಾಂ, ಇವರು ಹೇಳ್ತಾ ಇದ್ದಾರೆ ಇನ್ನೂ 1ರಿಂದ 1.5 ತಿಂಗಳ ಕೆಲಸ ಆಗ್ಬೋದು ಅಂತಂದ ಆ ಒಂದು ನಮ್ಮ ಒಂದು ಮಾಹಿತಿ ಕೊಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು. ಆಯಿತಾ ಸರ್?